ರನ್ನು ಗುರ್ತಿಸ್ತಕ್ಕಂಥದ್ದು ಸನ್ಮಾನಿಸ್ತಕ್ಕಂಥದ್ದು ಪ್ರತಿಯೊಬ್ಬರ ಕರ್ತವ್ಯ ಕಳೆದ ಎರಡು ತಿಂಗಳ ಹಿಂದೆ ನಡೆದಂತಹ ಎಸ್ ಎಲ್ ಸಿ ಪರೀಕ್ಷೆಯಲ್ಲಿ ಪಿ ಯು ಸಿ ಪರೀಕ್ಷೆಯಲ್ಲಿ ಹಾಗೂ ಪದವಿ ಪರೀಕ್ಷೆಗಳಲ್ಲಿ ಕನ್ನಡದಲ್ಲಿ ನೂರಕ್ಕೆ ನೂರು ಅಂಕ ಸಾಧನೆ ಮಾಡಿದಂತಹ ವಿದ್ಯಾರ್ಥಿಗಳನ್ನು ಇವತ್ತು ನಾವು ಸನ್ಮಾನ ಮಾಡ್ತಾ ಇದ್ದೇವೆ ಕನ್ನಡ ಸಾಹಿತ್ಯ ಪರಿಷತ್ತು ಮುಳಬಾಗಲು ತಾಲೂಕು ಘಟಕ ಹಾಗೂ ಜಿಲ್ಲಾ ಘಟಕದ ವತಿಯಿಂದ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾವೆ ನಿಜಕ್ಕೂ ಹಲವಾರು ಮಂದಿ ಪ್ರತಿಭಾವಂತ ವಿದ್ಯಾರ್ಥಿಗಳು ಗ್ರಾಮೀಣ ಶಾಲೆಗಳಲ್ಲಿ ಕನ್ನಡ ಮಾಧ್ಯಮಗಳಲ್ಲಿ ವಿದ್ಯಾಭ್ಯಾಸ ಮಾಡ್ತಿರ್ತಕ್ಕಂಥವ್ರು ಇವರೆಲ್ಲರೂ ಕನ್ನಡದಲ್ಲಿ ಶೇಕಡ ನೂರು ಅಂಕವನ್ನು ಗಳಿಸ್ಕೊಂಡಿದ್ದಾರೆ ಪ್ರತಿಯೊಬ್ಬರು ಅಷ್ಟೇ ಯಾರು ಯಾರೇ ಆಗಲಿ ಏನಾದ್ರು ಸಾಧನೆ ಮಾಡಿದಾಗ ಅವರ ಬೆಂತಟ್ಟಿ ಪ್ರೋತ್ಸಾಹ ಮಾಡ್ತಕ್ಕಂಥದ್ದು ನಮ್ಮೆಲ್ಲರ ಆದ್ಯ ಕರ್ತವ್ಯವಾಗಿದೆ ಅದರಲ್ಲೂ ಮುಖ್ಯವಾಗಿ ಕನ್ನಡ ವಿಷಯದಲ್ಲಿ ನೂರಕ್ಕೆ ನೂರು ಅಂಕ ಗಳಿಸಿರೋದ್ರಿಂದ ಕನ್ನಡ ಸಾಹಿತ್ಯ ಪರಿಷತ್ತು ತಾಲೂಕು ಘಟಕದ ವತಿಯಿಂದ ಈ ಒಂದು ಕಾರ್ಯಕ್ರಮವನ್ನು ಇವತ್ತು ತಮ್ಮಕೊಂಡಿದ್ದಾವೆ ನಿಜಕ್ಕೂ ಹಲವಾರು ಪ್ರತಿಭಾವಂತ ವಿದ್ಯಾರ್ಥಿಗಳು ವೇದಿಕೆಯಲ್ಲಿ ಮಾತನಾಡಿದ್ದಾರೆ ನಮ್ಮ ಮಾತೇ ಅಲ್ಲ ಅವರ ಮಾತುಗಳು ಸಹ ಇತರಿಗೆ ಆಗ್ತಕ್ಕಂತಹ ರೀತಿಯಲ್ಲಿ ಅವರು ಮಾತನ್ನು ಆಡಿದ್ದಾರೆ ದಿನ ಅವರೆಲ್ಲರಿಗೂ ಅವರ ಭವಿಷ್ಯದಲ್ಲಿ ಕನ್ನಡವನ್ನು ಮರೆದ ಕನ್ನಡತನವನ್ನು ಉಳಿಸ್ಕೊಂಡು ಎಸ್ ಎಲ್ ಸಿ ಪಾಸ್ ಆದ ನಂತರ ಬಹುತೇಕ ವಿದ್ಯಾರ್ಥಿಗಳು ಪಿ ಯು ಸಿನಲ್ಲಿ ಕನ್ನಡ ಕೇವಲ ಸಾಂಕೇತಿಕವಾಗಿ ತಗೊಳ್ತಕ್ಕಂಥ ಉದಾಹರಣೆ ಇದೆ ಅದನ್ನು ಅವರು ಮನದಟ್ಟು ಮಾಡಿದ್ದಾವೆ ಇದೇ ಸಾಧನೆ ಪಿ ಯುನಲ್ಲಿ ಪದವಿ ಹಂತದಲ್ಲೂ ಮುಂದುವರಿಯಲಿ ಅಂತ ಆಶಿಸ್ತಾ ಅವರಿಗೆ ಅಭಿನಂದನೆ ಸಲ್ಲಿಸ್ತಾ ಇದ್ದಾವೆ ಹೊಳಬಾಗಲ್ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಮುಳಬಾಗಲ್ ತಾಲೂಕು ಕನ್ನಡ ಸಾಹಿತ್ಯ ಪರಿಷತ್ ವತಿಯಿಂದ ಮತ್ತು ಜಿಲ್ಲಾ ಕನ್ನಡ ಸಾಹಿತ್ಯ ಪರಿಷತ್ ಸಹಯೋಗದಲ್ಲಿ ಇವತ್ತು ಈ ದಿವಸ ಮುಳಬಾಗಲ್ನ ಈ ಒಂದು ಆವರಣದಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ನೂರಕ್ಕೆ ನೂರರಷ್ಟು ಕ ಭಾಷೆ ಕನ್ನಡ ಭಾಷೆಯಲ್ಲಿ ಅಂಕಗಳನ್ನು ಪಡೆದಿರ್ತಕ್ಕಂಥ ಪ್ರತಿಭಾ ಸಂಪನ್ನರನ್ನು ಈ ದಿವಸ ನಾವು ಪುರಸ್ಕರಿಸ್ತಕ್ಕಂಥ ಒಂದು ಕಾರ್ಯಕ್ರಮವನ್ನು ನಾವು ಸಾಹಿತ್ಯ ಪರಿಷತ್ತಿನಿಂದ ಆಯೋಗ ಆಯೋಗ ಮಾಡ್ಕೊಂಡಿದ್ದೀವಿ ಸೊ ಆ ಮಕ್ಕಳನ್ನ ಉತ್ತೇಜನ ಮಾಡ್ತಕ್ಕಂಥದ್ದು ಅವರ ಮುಂದಿನ ಜೀವನದಲ್ಲಿ ಇನ್ನಷ್ಟು ಅವರು ಪ್ರಗತಿದಾಯಕವಾಗಿ ಬೆಳೀಲಿ ಈ ಪ್ರತಿಭಾ ಪುರಸ್ಕಾರ ಅವರಿಗೆ ಉತ್ತೇಜಕವಾಗಿರಲಿ ಸ್ಫೂರ್ತಿದಾಯಕವಾಗಿರಲಿ ಅಂತಕ್ಕಂಥ ಉದ್ದೇಶದಿಂದ ಜೊತೆಗೆ ಗಡಿ ಭಾಗದಲ್ಲಿ ಕನ್ನಡ ಭಾಷೆ ಮತ್ತಷ್ಟು ಅಭಿವೃದ್ಧಿಯಾಗಲಿ ಕನ್ನಡ ಕನ್ನಡ ಭಾಷೆ ಬೆಳವಣಿಗೆಯ ನಿಟ್ಟಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿ ವತಿಯಿಂದ ಕನ್ನಡ ಭಾಷಾ ವಿಷಯದಲ್ಲಿ ನೂರಕ್ಕೆ ನೂರಷ್ಟು ಅಂಕ ಪಡೆದಿರತಕ್ಕಂಥ ಎಲ್ಲ ಮಕ್ಕಳನ್ನು ಗುರುತಿಸಿ ಇವತ್ತು ಈ ಸಂದರ್ಭದಲ್ಲಿ ಪುರಸ್ಕರಿಸಲಾಯಿತು ಸೊ ಅದಕ್ಕಾಗಿ ಈ ಮಕ್ಕಳ ಒಂದು ಉಜ್ವಲ ಭವಿಷ್ಯ ಆಶಾದಾಯಕವಾಗಿರಲಿ ಇನ್ನೂ ಈ ಮುಂದಿನ ದಿನಗಳಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ ಕನ್ನಡ ಕಾರ್ಯಕ್ರಮಗಳು ಹೆಚ್ಚಿನ ರೀತಿಯಲ್ಲಿ ಆಯೋಜನೆ ಮಾಡಲು ನಾವು ಯೋಚಿಸಿದ್ದೇವೆ ಅದು ಕಾರ್ಯಕ್ರಮ ಇನ್ನು ಮುಂದಿನ ದಿನಗಳು ಹಮ್ಮಿಕೊಳ್ತೇವೆ ಇವತ್ತಿನ ಕಾರ್ಯಕ್ರಮ ಯಶಸ್ವಿಗೆ ಸಹಕಾರ ಮಾಡಿದ ಎಲ್ಲರಿಗೂ ಕೂಡ ನೋಂದಿಸಿ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ ನಮಸ್ಕಾರ ಟೋಟಲ್ ನಲವತ್ತು ಮಕ್ಕಳು ನಲವತ್ತು ಮಕ್ಕಳು ತಾಲೂಕಿನ ನಲವತ್ತು ಮಕ್ಕಳಿಗೆ ಪುರಸ್ಕಾರ ಮಾಡಿದ್ದೇವೆ ಆ ಮುಳ್ಬಾಗಲ್ ತಾಲೂಕಿನಲ್ಲಿ ಕನ್ನಡ ಸಾಹಿತ್ಯ ಪರಿಷತ್ತಿನ ವತಿಯಿಂದ ಆ ಕನ್ನಡ ಕನ್ನಡ ವಿಷಯದಲ್ಲಿ ನೂರಿಪ್ಪತ್ತೈದಕ್ಕೆ ನೂರಿಪ್ಪತ್ತೈದು ಅಂಕ ಪಡೆದುಕೊಂಡಿರುವ ಎಲ್ಲ ವಿದ್ಯಾರ್ಥಿಗಳಿಗೆ ಸನ್ಮಾನಿಸಲಾಗಿದೆ ನನ್ನ ನಾಲೆಜ್ ಪ್ರಕಾರ ಕನ್ನ ಇದು ಮುಳ್ಬಾಗಲ್ ತಾಲೂಕಿನಲ್ಲಿ ಇದನ್ನು ಮಾಡಿರೋದು ಫಸ್ಟ್ ಟೈಮ್ ಅದಕ್ಕೆ ತುಂಬ ಖುಷಿ ಆಗ್ತಿದೆ ಸ್ವಲ್ಪ ಜನಕ್ಕೆ ಕನ್ನಡದಲ್ಲಿ ಔಟ್ ಆಫ್ ಔಟ್ ಬಂದಿರುತ್ತೆ ಮತ್ತು ಬೇರೆ ಸಬ್ಜೆಕ್ಟ್ಸಲ್ಲಿ ಬಂದಿರೋಲ್ಲ ಅವ್ರು ಹಾಕಿರೋ ಶ್ರಮಾನ ಪ್ರಶಂಸೆ ಮಾಡೋದು ತುಂಬ ಒಳ್ಳೆಯ ವಿಷಯ ಆಗಿದೆ ಇದನ್ನು ಅಚ್ಚುಕಟ್ಟಾಗಿ ನಡೆಸ್ಕೊಟ್ಟ ಎಲ್ಲರಿಗೂ ಧನ್ಯವಾದಗಳು ನನ್ನ ಹೆಸರು ಗೋವರ್ಧನ್ ವಸತಿ ಶಾಲೆ ಬಾಲಸಂದ್ರಿಂದ ಈ ಸಾ ಕನ್ನಡ ಸಾಹಿತ್ಯ ಪರಿಷತ್ ಮುಲ್ಬಾಗಲು ತಾಲೂಕಿನಿಂದ ನನಗೆ ನೂರು ಇಪ್ಪತ್ತೈದಕ್ಕೆ ಇಪ್ಪತ್ತೈದು ಕನ್ನಡದಲ್ಲಿ ಅಂಕಗಳನ್ನು ಗಳಿಸಿದ್ದು ಅದಕ್ಕೆ ಕನ್ನಡ ಸಾಹಿತ್ಯ ಪರಿಷತ್ ಮುಳುಬಾಗ್ಲಿಂದ ನನಗೆ ಈಗ ನೂರಿಪ್ಪತ್ತೈದಕ್ಕೆ ಅಂಕ ಪಡೆದಿರೋಕ್ಕೆ ನನಗೆ ಸನ್ಮಾನಿಸಲಾಯಿತು ಇನ್ನೂ ಹೆಚ್ಚಾಗಿ ಈ ನೂರಿಪ್ಪತ್ತೈದು ಅಂಕಗಳನ್ನು ನೆಕ್ಸ್ಟು ಚೆನ್ನಾಗಿ ಇನ್ನೂ ನೆಕ್ಸ್ಟ್ ಬ್ಯಾಚ್ ಚೆನ್ನಾಗಿ ತೆಗೀಲಿ ಅಂತ ಎಲ್ಲರೂ ನಾನು ನೆಕ್ಸ್ಟ್ ಇವಾಗ ಯಾರು ಎಸ್ ಎಲ್ ಸಿ ಓದ್ತಾ ಇರ್ತಾರೋ ಅವರಿಗೆ ಸ್ಫೂರ್ತಿದು ಮತ್ತು ಎಲ್ಲ ಇಲ್ಲಿ ಹಾಜರಾಗಿ ಗಣ್ಯರಿಗೆ ಮತ್ತೊಮ್ಮೆ ನಾನು ಚಂದ್ರಿಕಾ ನಾನು ಆದರ್ಶ ವಿದ್ಯಾಲಯದಲ್ಲಿ ಉತ್ತೀರ್ಣರಾಗಿದ್ದೇನೆ ನಮಗೆ ದ್ವಿತೀಯ ಭಾಷೆ ಕನ್ನಡವಾಗಿದ್ದು ನೂರಕ್ಕೆ ನೂರು ಅಂಕಗಳನ್ನು ಪಡೆದಿದ್ದೇನೆ ಪ್ರತಿ ವರ್ಷ ಹೀಗೆ ಕನ್ನಡ ಸಾಹಿತ್ಯ ಪರಿಷತ್ತಿನಿಂದ ಎಲ್ಲ ಮಕ್ಕಳಿಗೂ ಪ್ರೋತ್ಸಾಹ ನೀಡಿದರೆ ಮುಂದೆ ಇನ್ನು ಹೆಚ್ಚು ಮಕ್ಕಳು ನೂರಕ್ಕೆ ನೂರು ಅಂಕಗಳನ್ನು ಪಡೆಯುತ್ತಾರೆ ಎಂದು ನಾನು ಆಶಿಸುತ್ತೇನೆ ಎಲ್ಲರಿಗೂ ನಮಸ್ಕಾರ ಈ ದಿನ ಕನ್ನಡ ಸಾಹಿತ್ಯ ಪರಿಷತ್ತು ಮುಳುವಾಗಿಲು ಘಟಕ ಅವರು ಮುಳುವಾಗಿಲು ತಾಲೂಕಿನಲ್ಲಿ ಎಸ್ ಎಸ್ ಎಲ್ ಸಿ ಹಾಗೂ ದ್ವಿತೀಯ ಪಿ ಯು ಸಿಗಳಲ್ಲಿ ಕನ್ನಡ ಭಾಷೆಯಲ್ಲಿ ಪ್ರಥಮ ದ್ವಿತೀಯ ಹಾಗೂ ತೃತೀಯ ಭಾಷೆಗಳಲ್ಲಿ ನೂರಕ್ಕೆ ನೂರು ಅಥವಾ ನೂರಿಪ್ಪತ್ತೈದಕ್ಕೆ ನೂರಿಪ್ಪತ್ತೈದು ಅಂಕ ಗಳಿಸಿದ ಎಲ್ಲ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರನ ಇಟ್ಕೊಂಡಿದ್ದಾರೆ ಅದರ ಜೊತೆಗೆ ನಮಗೆ ಮುಂದಿನ ಭವಿಷ್ಯಕ್ಕೆ ಉಪಯೋಗ ಆಗುವಂತಹ ವ್ಯಾಕರಣ ಪುಸ್ತಕವನ್ನು ಕೊಟ್ಟಿದ್ದಾರೆ ಅದು ಇವಾಗ ಗಮನಾರ್ಹ ಏಕೆಂದರೆ ಯಾ ಸರ್ಟಿಫಿಕೇಟ್ಸ್ ಕೊಡ್ಬೋದು ಅಥವಾ ಮೆಡಲ್ಸ್ ಕೊಡ್ತಾರೆ ಆದರೆ ಮುಂದೆ ಯೂಸ್ ಆಗುವಂಥ ಬುಕ್ಸ್ ಕೂಡ ಕೊಟ್ಟಿದ್ದಾರೆ ಸೊ ಇದೇ ರೀತಿ ಮುಂದಿನ ವರ್ಷಗಳಲ್ಲಿ ಈ ನಲವತ್ತು ಜನ ಇರೋ ಸಂಖ್ಯೆ ಇನ್ನೂ ಹೆಚ್ಚಾಗಲಿ ಅಂತ ಆಶಿಸುತ್ತಾ ಕರ್ನಾ ಕನ್ನಡ ಸಾಹಿತ್ಯ ಪರಿಷತ್ತವರು ಇದೇ ರೀತಿ ಮುಂದಿನ ವರ್ಷಗಳು ಕೂಡ ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ಪುರಸ್ಕಾರ ಮಾಡಲಿ ಅಂತ ಹೇಳ್ತಾ ಇದ್ದೀನಿ ಥ್ಯಾಂಕ್ ಯು